ನೋಡ್ರಿ, ಇಲ್ಲೇ ಗಿನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಗಿನ್ನದ ಹಾಲು ತೊಗೊಂಡಿದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ನೋಡ್ರಿ, ಇಲ್ಲೇ ಒಂದು ಅರ್ಧ ಲೀಟ್ರ್ ಮೇಲಿದೆ ಗಿನ್ನದ ಹಾಲು. ಆಕಳು ಮೊದಲನೇ ದಿನ ಕರು ಹಾಕಿರ್ತದಲ್ಲ, ಆ ದಿನದ ಹಾಲಿದು. ಆ ದಿನದ ಹಾಲು ತೊಗೊಂಡು ವಡಿನೂ ಮಾಡ್ಕೊಬೋದು, ಗಿನ್ನನೂ ಮಾಡ್ಕೊಬೋದು. ನಾನು ಇವತ್ತು ಗಿನ್ನ ಮಾಡ್ತಾಯಿಲ್ಲ, ವಡೆ ಮಾಡಿ ತೋರಿಸ್ತಾ ಇದ್ವಿ. ಗಿನ್ನದ ವಡೆ ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲೇ ಅರ್ಧ ಲೀಟ್ರ್ ಮೇಲೆ ಹಾಲಿದೆ. ಇದಕ್ಕೆ ಬೆಲ್ಲ ಹಾಕ್ಕೊಳ್ಬೇಕು. ಬೆಲ್ಲ ಒಳ್ಳೇದು ತೊಗೊಳ್ಳಿ, ಇದನ್ನು ಸೋದಿಸ್ಲಿಕ್ಕಿಲ್ಲ. ಹಾಗಾಗಿ ಡೈರೆಕ್ಟಾಗಿ ಇದ್ರಾಗ ಹಾಕ್ಕೊಂಡು ಕರಗಿಸ್ಬೇಕು ಇದನ್ನು. ಬೆಲ್ಲನ ಎಷ್ಟು ಬೇಕು ನೋಡಿಕೊಂಡು ಸಿಹಿಗೆ ಅನುಗುಣವಾಗಿ ಹಾಕ್ಕೊಳ್ಬೋದು. ನಾನಿಲ್ಲೊಂದು ಕಾಲು ಕೆಜಿ ಹಾಕ್ಕೊಳ್ತಾ ಇದ್ದೀನಿ, ಪಾವು ಕಿಲೋ ಹಾಕ್ಕೊಂಡು ನೀಟಾಗಿ ಕರಗಿಸ್ಬೇಕು ಅದನ್ನು. ಪಾತ್ರೆ ಚಿಕ್ಕದಾಗಿದೆ, ಹಾಗಾಗಿ ಬೇರೆ ಪಾತ್ರೆಗೆ ಹಾಕಿ ಕರಗಿಸ್ತಾ ಇದ್ದೀನಿ. ನೋಡಿರಿ, ಇಲ್ಲಿ 1 ಲೀಟ್ರ್ ಕ್ಕಿಂತ ಕಡಿಮೆ ಇದೆ, ಅರ್ಧ ಮುಕ್ಕಾಲು ಲೀಟ್ರ್ ಇದೆ. ಅದಕ್ಕೊಂದು ಪಾವು ಕಿಲೋ ಬೆಲ್ಲ ಹಾಕಿದ್ದೀನಿ. ನೀವು ನಿಮ್ಮ ಇಚ್ಛೆ ಅನುಗುಣವಾಗಿ ಬೆಲ್ಲ ಹಾಕ್ಕೋಬೋದು. ನೀಟಾಗಿ ಕರಗಿಸ್ಬೇಕು ಬೆಲ್ಲ. ಇಲ್ಲಿ ನೋಡ್ರಿ, ನೀಟಾಗಿ ಬೆಲ್ಲ ಎಲ್ಲ ಕರಗಿಸಾಯಿತು. ಇದ್ರಾಗ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಒಂದು 2-3 ಏಲಕ್ಕಿನ ಕುಟ್ಟಿ ಪೌಡ್ರ್ ಮಾಡಿ ಇಟ್ಟಿದ್ದೆ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಪರಿಮಳ ಚೆನ್ನಾಗಿರ್ತೈತಿ ಏಲಕ್ಕಿ ಹಾಕೋದ್ರಿಂದ. ಗಿಣ್ಣದ ಹಾಲು ಯಾವಾಗ ಸಿಕ್ಕಾಗ ಮಾಡ್ಕೊಂಡು ತಿನ್ನಬೇಕು. ಹೊಣ್ಣು ಕೊಟ್ಟರು ಗಿಣ್ಣು ಸಿಗೋದಿಲ್ಲ ಅಂತ ಹೇಳ್ತಾರೆ. ಆ ಥರ ಇರುವಾಗ ಯಾವಾಗ ಸಿಕ್ಕಾಗ ನಾವು ಮಾಡ್ಕೊಂಡು ತಿಂದರೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಅವಾಗವಾಗ ಗಿಣ್ಣದ ಹಾಲು ನಮ್ಗೆ ಸಿಕ್ಕಿತಂದ್ರೆ ಮಾಡೋದು ಒಳ್ಳೇದಂತ ನನ್ನ ಅಭಿಪ್ರಾಯ. ನೋಡಿ, ಇಲ್ಲೇ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಟಿನ್ನರ್, ಕೇಕ್ ಟಿನ್ ಇದು. ಕೇಕ್ ಟಿನ್ನು ತೊಗೊಂಡು ನೀಟಾಗಿ ತೊಳೆದ್ಬಿಟ್ಟು ಎಣ್ಣೆ ಏನೂ ಸವರಿಲ್ಲ, ಹೀಗೇ ಹಾಕಿದ್ದೀನಿ. ಹೀಗೆ ಹಾಕಿ ಇದನ್ನು ಒಲೆ ಮ್ಯಾಗ ಇಡ್ತಾಯಿದ್ದೀನಿ ಕುದಿಲಿಕ್ಕೆ. ಸುಮ್ಮನೆ ಡೆಕೋರೇಷನ್ ನೋಡ್ಲಿಕ್ಕೆ ಚೆಂದ ಕಾಣಲಿ ಅಂತ ಮೇಲೆ ಸ್ವಲ್ಪ ಗಸಗಸೆ ಉದುರಿಸ್ತಾ ಇದ್ದೀನಿ. ಗಸಗಸೆ ಆಪ್ಷನಲ್, ಹಾಕಿದರೆ ಮಾತ್ರ ಚೆಂದ ಕಾಣ್ತದಂತ ಅಷ್ಟೇ, ಮತ್ತೇನಿಲ್ಲ. ಹುರಿದಿಟ್ಕೊಂತ ಅಂತ ಗಸಗಸೆ. ಪಾತ್ರೆದಾಗ ನೀರು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ಥರ ಮಧ್ಯೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ ನೋಡಿ. ಮಧ್ಯೆ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ಇದನ್ನು ತಯಾರು ಮಾಡಿದಂಥ ಗಿಣ್ಣದ ಹಾಲಿನ ಪಾತ್ರೆ ಇದ್ರಾಗ ಇಟ್ಬಿಡ್ಬೇಕು ನೋಡಿರಿ. ಈ ರೀತಿ ಇಟ್ಟು ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದು 40ರಿಂದ 45 ನಿಮಿಷ ಬೇಯಿಸ್ಬೇಕು ಇದನ್ನು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಇಷ್ಟು ಮುಚ್ಚಳ ಮುಚ್ಚಿ ಬೇಯಿಸ್ಬೇಕು. ನೋಡ್ರಿ, ಇಲ್ಲೇ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ತೊಗೊಂಡು ಗಿಣ್ಣದ ಹಾಲು ಐತಿ, ಗಿಣ್ಣದ ಹಾಲಿಂದ ಗಿಣ್ಣ ಮಾಡಿ ಯಾವ ಥರ ಗಿಣ್ಣ ಮಾಡೋದಂತ ತೋರಿಸ್ತಾ ಇದ್ದೀನಿ. ಒಂದು ಅರ್ಧ ಲೀಟ್ರಷ್ಟು ಗಿಣ್ಣದ ಹಾಲಿದೆ. ಇದನ್ನು ಉಪಯೋಗಿಸ್ಕೊಂಡು ಯಾವ ಥರ ಗಿಣ್ಣ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ರಿ, ಬೆಲ್ಲ ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿಯಷ್ಟು ಬೆಲ್ಲ ತೊಗೊಂಡು ಇದಕ್ಕೆ ಸ್ವಲ್ಪನ ಒಂದು 2 ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಒಂದು 2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇದನ್ನು ಕುದಿಲಿಕ್ಕೆ ಇಡುವ. ನೋಡ್ರಿ, ಇಲ್ಲಿ ಗ್ಯಾಸ್ ಆನ್ ಮಾಡಿಟ್ಟು ಇದಕ್ಕೆ ಒಲೆ ಮೇಲೆ ಇಟ್ಟಿದ್ದೀನಿ ಪಾತ್ರೆನ, ಬೋಗಣಿನ. ಕುದಿ ಬರಬೇಕಿದು. ಈಗ ಬೆಲ್ಲ ಎಲ್ಲ ಕರಗಬೇಕು. ಬೆಲ್ಲ ಒಳ್ಳೇದೇ ತೊಗೊಂಡಿದ್ದೀನಿ, ಸೋಸ್ಬೇಕಂತಿಲ್ಲ. ನಿಮ್ದು ಒಂದರೆ ಕಸ ಕಡ್ಡಿ ಏನಾದರೂ ಇತ್ತಂದ್ರೆ ಸೋಸ್ಕೊಂಡು ತೊಗೊಳ್ಳಿ ಒಂದ್ಸಲ ಬೆಲ್ಲ ಕರಗಿಸ್ಕೊಂಡು.
ಇಲ್ಲಿ ನೋಡಿರಿ, ಅಲ್ಲಿ ನೀರು ಕುದಿ ಬರ್ತಾಯಿದೆ. ಆ ಟೈಮ್ನಲ್ಲಿ ಇಲ್ಲಿ 2 ಟೀ ಸ್ಪೂನಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಸ್ವಲ್ಪ ನೀರು ಹಾಕಿ ಗಂಟಿಲ್ಲದಾಗೆ ಕಲಸ್ಕೊಳ್ಬೇಕು ಇದನ್ನು. ಅದು ಗಿಣ್ಣಕ್ಕೆ ಹಾಕಲಿಕ್ಕೆ ಗೋಧಿ ಹಿಟ್ಟು ಹಾಕೋದ್ರಿಂದ ಒಳ್ಳೆ ತಿಕ್ನೆಸ್ ಬರ್ತೈತಿ, ಗಿಣ್ಣ ಕೂಡ ಒಡೆಯಲ್ಲ. ಇಲ್ಲಾಂದರೆ ಹಾಲು ಹಾಕಿದ ತಕ್ಷಣ ಒಡೆದೋಗುತ್ತೆ ಅದು. ಗೋಧಿ ಹಿಟ್ಟು ಹಾಕಿದರೆ ಒಳ್ಳೆ ತಿಕ್ನೆಸ್ ಬಂದು ಒಡೆದೋಗಲ್ಲ, ಚೆನ್ನಾಗಿ ಬರ್ತೈತಿ ಗಿಣ್ಣ. ಅದಕ್ಕೋಸ್ಕರ ಹಾಕೋದು ಇದನ್ನು ಗೋಧಿ ಹಿಟ್ಟು. ನೋಡಿ, ಗಂಟಿಲ್ಲದಾಗೆ ಕಲಸ್ಕೊಂಡಿದ್ದೀನಿ. ಈಗ ನೀಟಾಗಿ ಕಲಸ್ಕೊಳ್ಬೇಕು ಗಂಟಿಲ್ಲದಾಗೆ. ಇಲ್ಲಿ ನೋಡಿರಿ, ನೀರು ಕೂಡ ಕುದೀತಾ ಇದೆ, ಬೆಲ್ಲದ ನೀರು. ಈ ಟೈಮ್ನಲ್ಲಿ ಗೋಧಿ ಹಿಟ್ಟು ಕಲಸಿಟ್ಟಂಥದ್ದು ಹಾಕ್ಕೊಳ್ತಾ ತಿರಿತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗೋ ಸಾಧ್ಯತೆ ಇರ್ತೈತಿ. ಮುಂಚೆನೇ ಇದನ್ನು ಹಾಕಿ ತಿರಿದು ಕುಡಿಸ್ಕೊಳ್ಬೇಕು. ಆಮೇಲೆ ಹಾಲು ಹಾಕಬೇಕು. ಹಾಲು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕಾಗ್ತದೆ. ಸ್ವಲ್ಪ ಇದು ಕುದಿಬೇಕು ಇದರಲ್ಲಿ, ಬೆಲ್ಲದ ನೀರಲ್ಲಿ. ನೀಟಾಗಿ ಕುದಿ ಬರ್ತಾಯಿದೆ. ಈ ಟೈಮ್ನಲ್ಲಿ ಹಾಲು ತೊಗೊಂಡಿರುವಂಥ ಅರ್ಧ ಲೀಟ್ರ್ ಅಷ್ಟು ಗಿಣ್ಣದ ಹಾಲು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕಿ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಲೀಟ್ರನ್ನು ಹಾಕಿದ್ದೀನಿ. ನೋಡಿ, ಒಂದು ಸಲ ಮಿಕ್ಸ್ ಮಾಡಬೇಕು. ಕೈ ಆಡಿಸ್ತಾನೆ ಇರಬೇಕು ಸ್ವಲ್ಪ, ಒಂದು ನಿಮಿಷಕ್ಕೊಮ್ಮೆ ನಿಮಿಷಕ್ಕೊಮ್ಮೆ, ಹಾಗೇನೆ ಬಿಡಬಾರ್ದು. ಒಂದು ಕುದಿ ಬಂದರೆ ಸಾಕದು. ಇಲ್ಲಿ ನೋಡಿರಿ, ಕುದೀತಾ ಕುದೀತಾ ಯಾವ ಥರ ತಿಕ್ನೆಸ್ ಆಗಿದೆ, ಈ ಥರ ಬರ್ತದೆ. ಗೋಧಿ ಹಿಟ್ಟು ಹಾಕ್ಲಿಕ್ಕಂದ್ರೆ ಒಂಥರ ಚಟ್ಟ ಬಿಸಿರಾಗಿಬಿಡ್ತದೆ ಗಿನ್ನ. ನೀರು ಒಂದು ಕಡೆ, ಹಾಲು ಒಂದು ಕಡೆ ಈ ಥರ ಒಡೆದೋಗ್ಬಿಡ್ತೈತಿ. ಗೋಧಿ ಹಿಟ್ಟು ಹಾಕಿದರೆ ಈ ಥರ ತಿಕ್ನೆಸ್ ಬರ್ತೈತಿ, ಕುಡಿಲಿಕ್ಕೆ ಕೂಡ ಚೆನ್ನಾಗಿರ್ತದೆ ಗಿನ್ನ. ಈ ಥರ ಗಿಣ್ಣದ ಹಾಲಿದ್ದಾಗ ಗಿನ್ನ ಮಾಡ್ಕೊಂಡು ಉಂಡ್ರೆ ಒಳ್ಳೆಯದು. ಹೊನ್ ಕೊಟ್ಟರು ಗಿಣ್ಣು ಸಿಗಲ್ಲ ಅಂತ ಹೇಳ್ತಾರೆ ನಮ್ಮ ಮೂವರು, ಹಾಗೆ ಹೇಳ್ತಾಯಿದ್ರು ಗಾದೆ ಮಾತು. ಹಿಂದ್ಕಿಂದೆಲ್ಲ ಪಾಲಿಸ್ಕೊಂಡು ಬಂದಂಥದ್ದು ಹೇಳ್ತಾ ಇದ್ದೀನಿ ನಾನು ಸಹ. ನೋಡಿರಿ, ಯಾವಾಗ ಇರ್ತೈತೆ ಅವಾಗ ಗಿಣ್ಣದ ಹಾಲು ಇದ್ದಾಗ ಮಾಡ್ಕೊಂಡು ಕುಡಿದ್ಬಿಟ್ರೆ ಒಳ್ಳೆಯದು. ನೋಡಿ ಯಾವ ಥರ ಆಗಿದೆ, ಈ ಥರ ಬರಬೇಕು. ಈ ಕುದಿ ಬಂತದು, ಕುದಿ ಬರ್ತಾ ಇದೆ ಅಂದಾಗ ಒಂದು ಎರಡು ಕುದಿ ಬಂತು. ಕುದಿ ಬರ್ತಾ ಇದೆ ಅಂದಾಗ ಎರಡು ಮೂರು ಏಲಕ್ಕಿ ಕುಟ್ಟಿ ಬಿಟ್ಟು ಇಟ್ಕೊಂಡಿದ್ದೀನಿ, ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದ್ರೆ ಇದಕ್ಕೆ ಶುಂಠಿ ಪುಡಿನೂ ಹಾಕ್ಕೊಬೋದು, ಮತ್ತು ಇದಕ್ಕೆ ಶಾಗಿ ಎಳೆ ಎಲ್ಲ ಸೇರಿಸ್ತಾರೆ, ಅದನ್ನು ಕೂಡ ಸೇರಿಸ್ಕೋಬೋದು. ಶಾಗಿ ಎಳೆ ಕೂಡ. ನೋಡಿ ಯಾವ ಥರ ಆಯಿತು, ಸೂಪರಾಗಿ ಬಂತು. ಇದ್ರೊಟ್ಟಿಗೆ ಬಿಳಿ ಹೋಳ್ಗೆ, ಚಪಾತಿ ಯಾವುದಾದ್ರೂ ಆಗ್ತದೆ. ಹಾಕ್ಕೊಂಡು ತಿಂತಾಯಿದ್ರೆ ರುಚಿನೇ ಮಜಾ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಅಂತ.